ಕಂಗಲು ವಂದನೆ ಹೇಳಿದೆ ಹೃದಯವು ತುಂಬಿ ಹಾಡಿದೆ ಆಡದೆ ಉಳಿದಿಹ ಮಾತು ನೋರಿದೆ ಮುಡಿಯ ಜಾರಿದ ಹೂವಿದು ಮುಗಿಯದ ಕತೆ ನನ್ನದು ಈ ಹೂವನ್ನು ಮಣ್ಣಿಂದಲೇ ಕಾಪಾಡಿದ ಕೈಗಳಿವು ಗಂಗೆಗೆ ಕೊಳೆ ಸೊಂಕದು பபத ஃபலசல்ல நூ படைதாக நல்ல பூர்வத புண்ணியவோ ஜன்மதோ நானும் நீ நானும் ஒன்றே எந்தெந்த கங்களுவந்தனிவிதய தும்பி ಕಂಗಳು ವಂದನೆ ಹೇಳಿದೆ ಹೃದಯವು ತುಂಬಿ ಹಾಡಿದೆ ಹಾಡದೆ ಉಳಿದಿ ಹಾ ಮಾತು ಬಾಳಿನ ಗುಡಿ ಬೆಳಗಲಿ ಹರುಷದ ಹೊಳೆ ಹರಿಯಲಿ ಪ್ರೇಮದಾಯಿ ನೌಕೆಯು ಸುಖ ಬಯಕೆಯ ಕುಡಿ ಕನಸಿದು ಕೈಗೂಡಲಿ ಎಂದಿಗೂ ಪತಿ ಸೇವೆಯ ಸೌಭಾಗ್ಯವು ಎನಗಿರಲಿ ಸ್ವರವು ನೀ ಶ್ರುತಿಯುನ ದೊರೆಯು ನೀ ದಾಸಿನ ನಾನು ನೀನು ನೀನು ನಾನು ಒಂದೇ ಎಂದೆಂದಿಗೂ ಕಂಗಳು ಬಂದನೆ ಹೇಳಿದೆ ಹೃದಯವು ತುಂಬಿ ಹಾಡಿದೆ ಹಾಡು ಕಂಗಳು ವಂದನೆ ಹೇಳಿದೆ ಹೃದಯವು ತುಂಬಿ ಹಾಡಿದೆ ಹಾಡದೆ ಉಳಿದಿಹ ಮಾತು ನೂರಿದೆ